ಯಾರು ಹೊಡಿತಾರಲ್ಲ ಅವ್ರಿಗೆ ಡಾಲ, ಯಾರು ಹೊಡಿಲಿಲ್ಲ ಅಂದ್ರೆ ಡಾಲ್ ಇಲ್ಲಿ ಅಂತ ಅಂತಿಮವಾದ ನಿರ್ಣಯ ಹೇಳಿದಾರೆ. ಈ ರೀತಿಯಾಗಿ ಎರಡು ಮ್ಯಾಲ ನಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಇಲ್ಲ ನೀವು ಇಲ್ಲ ಅಂದ್ರೆ ಸಂತೋಷಕ್ಕೆ ಆರತಿ ಮಾಡ್ರಿ, ಸಂತೋಷ.
ಸರ, ನೀವೇನೋ ಇಡ್ಲಾಕ ಇಟ್ಟಿರೋ ಏನು ಕೊಡ್ಲಾಕ್ ತಂದಿರೋ? ಹೌದ್ರಿ, ನಿಮ್ ಮಾತಿನಂತೆ ನಾನು ನಡ್ದೇನ್ರಿ. 5 ಪರ್ಸನೆ ಹಾಕ್ರಿ, 1 ತಾಸು ಹೋಗ್ಲಿ, 2 ತಾಸು ಟೈಮ್ ಹೋಗ್ಲಿ, ಇನ್ನ ಹಾಡ್ಕಿ ಮಾಡ್ತೀವಿ, ಅಲ್ಲಿ ತನಕ ಕಾರ್ಯಕ್ರಮ ಮಾಡ್ತೀವಿ. ಒಂದ್ ವೇಳೆ ಅವ್ರು ಹಾಕಿರ್ತಕ್ಕಂಥ ಪರ್ಸನೆ, ನಾವ್ ಹಾಕಿರ್ತಕ್ಕಂಥ ಪರ್ಸನೆ ಅವ್ರಿಗೆ ಹತ್ರ
ಸರ್, ನಿಮಗೆ ವಿನಂತಿ ಮಾಡ್ಕೋತೀವಿ. ಕಮಿಟಿ ಅವ್ರು ಏನ್ ಹೇಳಿದಾರೆ ಗೊತ್ತಂದ್ರೆ, ಅವ್ರದ್ದು ಕೇಳಬೇಡ್ರಿ, ಇವ್ರದ್ದು ಕೇಳಬೇಡ್ರಿ, ಎರಡೆರಡು ಹಾಕಾಕತ್ರಿ, ಯಾರು ಹೊಡಿತಾರಲ್ಲ ಅವ್ರಿಗೆ ಕೊಡ್ರಿ, ಯಾರು ಹೊಡಿಲಿಲ್ಲ ಅಂದ್ರೆ ಇರ್ತೈತೆ ಅಂತ ಹೇಳಿದಾರೆ. ದಯವಿಟ್ಟು ನೀವು ಕ್ವಶನ್ ಒಟ್ಟ ಹಾಕಾಕ್ ರೆಡಿ ಇದ್ರಿ, ಹಾಕಾಕ್ ರೆಡಿ ಇಲ್ಲ, ಆ ಉದ್ದೇಶದಿಂದ ಒಂದು ಫೂಟ್ ಡಾಲ್ ಕೊಡಾಕಂತ ನಾವು ಬಂದಿದ್ದೀರಿ. ನೀವು ಎರಡನ್ನೂ ಕೊಡ್ಬೇಕಂತ ಕಾಲಕ್ಕ ಹೊಡಿಲಾರ್ದ ಹೆಂಗ್ ಪ್ರಶ್ನೆ ಕೊಡ್ತಾರೆ ಅಂತಕ್ಕಂಥ ಕಮಿಟಿ ಅವ್ರು ಹೇಳತ್ಲೆ ಆ ವಿಷಯ ಬಗ್ಗೆ ನಾವು ಹೇಳಿದೀವಿ.
ಇಲ್ಲ, ನೀವು ಕಾರ್ಯಕ್ರಮ ಕೊಡ ರೂಲ್ಸ್ ಒಂದೇ ಇಡ್ರಿ.
ದಯವಿಟ್ಟು ಕಮಿಟಿ
ನೀವು ಐದು ಇದ್ದದ್ ಯಾರಿಗೆ ಯಾಕೆ ಹೋಯ್ತೀರಿ ನೀವು? ಒಂದ ತಾಸಿನಾಗ ಅವ್ರು ಒಂದಾರ ಬಿಡ್ಸ್ಲಿ, ಎರಡಾರ ಬಿಡ್ಸ್ಲಿ, ಐದ್ ಐದು ಇಡಬೇಕಲ್ಲ ನೀವು.
ನೀವು ಐದು ಅಂತೀರಿ ಸರ.
ನೀವು ಅವ್ರನ್ನೇ ಕೇಳಕ್ ಹೋಗಿರಿ ನೋಡ್ರಿ, ನೀವು ಅವ್ರ ಮಾತ ಕೇಳಕ್ ಹೋಗಿರಿ. ನೀವು ಅವ್ರ ಕೇಳಿ ಇಲ್ಲಿ ತನ ಹೋಗಿರಲ್ಲ, ನೀವು ಅವ್ರ ಕೇಳಿ ಇಲ್ಲಿ ತನ
ಸರ್, ಯಾರನ್ನ ಕೇಳಿಲ್ಲ ನಿಮ್ಮನ್ನು. ಅವ್ರ ಒಂದ್ ಹತ್ತಾರ, ನೀವು ಐದು ಹತ್ತಾರ.
ಅವ್ರು ಮೊದಲು ಎಲ್ಲಿ ಹೋಗಿದ್ರೆ ಅವ್ರು ಫಸ್ಟಿಗೆ ಬಂದ ಕೂಡ ಟೀಮ್ನಾಗ ಎಲ್ಲಿ ಹೋಗಿದ್ರು ಅವ್ರು?
ಅವ್ರದ್ದು ಏನೈತಿ, ಡಾಲ್ ಕೊಡಾರಂದ್ರೆ ಕೊಡಂದ್ರೆ ಅವ್ರ ಕಡೆ ಇಲ್ಲ, ಕಮಿಟಿ ಅವ್ರ ಮ್ಯಾಲ ಡಿಪೆಂಡ್ ಐತ್ರಿ. ಅದಕ್ಕೆ ನಿಮಗ
ಮತ್ತ ಅವ್ರು ಮುಗಿದಿತ್ತಂದ್ರ ನಾವೇ ಮಾಡಕ್ ನೀವು ನೋಡಿ ಗಪ್ ಗಪ್ ಅವರು ಕಮಿಟಿ ಅವರಿಗೆ ಅವರು ಡಾಲ್ ಕೊಡತ್ ಹೇಳ್ಯಾರ, ಹೌದಲ್ರಿ?
ಸರ್, ನೀವೇನೇನ್ ಕೇಳ್ಕೊಂಡ್ರೆ, ನೀವೇ ಬುಕ್ ತಂದಿರಿ, ಮಾಸ್ತರ್ ತಂದಿರಿ, ಅವ್ರು ಏನು ತಂದಿಲ್ಲ. ಎರಡೆರಡು ಹಾಕಲ್ಲ ತಂದಿರ ನೀವು ಹೋಗ್ತೀರಿ, ಇಲ್ಲ ಅಂದ್ರೆ ಅವ್ರು ಬಿಡ್ತಾರೆ.
ಅಲ್ಲ, ಅವ್ರು ಡಾಲ್ ಕೊಡ ಅಂದಾರಂದ್ರು ನೀವು ತಿಂಡಿ ಹಚ್ಚಿರ ಅಂದ್ರೆ ಸಂತೋಷ ಅದ. ನಾವು ಮಂಗಳಾರತಿ ಮಾಡ್ತೀವಿ, ಆನಂದ ಆಯ್ತು ಸರ್. ಅವ್ರು ಡಾಲ್ ಕೊಡ ಅಂದಾರಂದ್ರು ನೀವು ಅಲ್ರಿ, ಅವ್ರು ಕೊಡ ಅಂದಾರಂದ್ರು ನೀವು ತೆಗೆದ್ರಂದ್ರೆ ಇದ್ರಾಗ ನಾ ಏನ್ ಮಾತಾಡಂಗಿಲ್ಲ ಸರ್.
ನಿಮ್ ಕಡೆ
ನಾವು ಮಂಗಳಾರತಿ ಅವ್ರಿಗೆ ಮಾಡ್ಬಿಟ್ರೆ ನಾವು ಸಂತೋಷ ಐತಿ ಸಾಕು. ಅವ್ರು ಡಾಲ್ ಕೊಡ ಅಂದಾರಂದ್ರು ಮತ್ತೆ ನೀವು ತಿಂಡಿ ಹಚ್ಚಿರಲ್ರಿ, ಅವ್ರ ಮಾತು ಕೇಳಿ ನೀವು
ಸರ್, ಡಾಲ್ ಕೊಡು ಅಂದ್ರೆ ಕಮಿಟಿ ಅವ್ರು ಕೇಳ್ತಾರೆ, ಪ್ರಶ್ನೆ ಹೊಡೆದಿಲ್ಲ, ಹೆಂಗ್ ಡಾಲ್
ಮತ್ತೆ ಅದನ್ನ ನೀವು ಅವ್ರಿಗೆ ಕೇಳ್ರಿ, ಅದನ್ನ ನೀವು ಅವ್ರಿಗೆ ಕೇಳ್ರಿ.
ನೀವು ಒಂದು ಪ್ರಶ್ನೆ ಹೊಡೆದಿಲ್ಲ, ಹಕ್ಕ ಕಟ್ಟ ಹಾಕಕ್ಕಿಲ್ಲ. ಅದಕ್ಕಾಗಿ ಸರ್, ಒಂದು ಕೋಟಿ ಡಾಲನ್ನ ನಿಮಗೆ ಕೊಡತ್ತೇವೆ.
ಇದು
ತಪ್ಪ ನಮಗೂ ಅಲ್ಲ, ನಿಮಗೂ ಅಲ್ಲ, ನ್ಯಾಯ ತಪ್ಪೈತಿ.
ಅಲ್ಲ, ಅವ್ರಿಗೆ ಕೇಳ್ರಿ, ಅವ್ರಿಗೆ ಬಿಟ್ಟಿದ್ರ ಅದ.
ಎಲ್ಲ ಕೇಳ.
ನೋಡಿ, ನಿಮ್ ರೂಲ್ಸ್ ನೀವು ಫಾಲೋ ಮಾಡ್ರಿ.
ವಿನಂತಿ ಮಾಡ್ಕೊತಾರೆ.
1 ತಾಸು ಹೋಗ್ಲಿ, 2 ತಾಸು ಮಾಡ್ಲಿ, ಒಂದು ಲಕ್ಷಣ ಅಲ್ಲ ಸರ್ ಇದು. ಹೆಂಗ್ರಿ ಕಮಿಟಿ ಅವ್ರು ಹೆಂಗ್ ಮಾಡತ್ತೀರಿ? ನಿಮ್ ರೂಲ್ಸ್ ಏನೈತಿ ಅದನ್ನ ನೀವು ಮಾಡ್ರಿ. 5 ಪ್ರಶ್ನೆ ಕೇಳಿ, ಐದು ಕೇಳಿ, ನಾ 2 ತಾಸು ಹೋಗ್ಲಿ, ನಾ ಹಾಡ ಹಾಡ್ತೀವಿ ಅಂತ ಹೇಳಕತ್ತೀವ್ರಿ.
ಕಾರ್ಯಕ್ರಮ ಕೊಡುವತ್ ನಾವು ಮೊದ್ಲೇ ಹೇಳಿದ್ವಿ, ಡಾಲ್ ಬ್ಯಾಡ್ರಿ, ಚಂದಾಗಿ ಹಾಡಿಕೆ.
ಈಗ ಕಮಿಟಿ ಅವ್ರು ಕವಲ್ ಹಾಕೊಂಡ್ ಹಾಕ್ರಿ. ನೀವು ಹಾಕ್ತಿದ್ರೆ ಸಂತೋಷ ಇತ್ತು, ಹಾಕ್ಲಿಲ್ಲ ಸಂತೋಷ.
ಐದ್ ಹಾಕಿದ್ರೆ ಏನಾಕತ್ರಿ ಸರ್? ಐದ್ ಹಾಕಿದ್ರೆ ಏನಾಕತ್ರಿ?
ನೀವು
ನೀವು ಅವ್ರ ಮಾತು, ನೀವು ಅವ್ರ ಮಾತು ಕೇಳಿ.
ನಿಮ್ ರೂಲ್ಸ್
ಅಲ್ರಿ, ಅವ್ರ ಬುಕ್ಕನ ಇಲ್ಲ ಅಂದಾರ ಅಂದ ಬಳಕ ಈಗ ಯಾರು ಹಾಕಂದಾರು ಒಂದ್ ಹಾಕಂದಾರ ನೀವ್ ಹೆಂಗ್ ಹೇಳ್ತೀರಿ ಹೇಳ್ರಿ? ನೀವು ಕೊಡ್ರಾರ ಅನ್ನೋ ಉದ್ದೇಶವನ್ನು ಮಾಡ್ಲಾಕತ್ತೀರಿ.
ಅಂತ ಇನ್ನೊಂದ್
ನಿಮ್ಗೆ ಸಂತೋಷದ ಆನಂದದ ಸರ. ನಾವ್ ಮಂಗಳಾರತಿನೂ ಮಾಡಂಗಿಲ್ಲ, ದಿಮ್ ಕೇಳಿದ್ರ ದಿಮ್ ಕೇಳ್ತೀವಿ, ಹೋಗಂದ್ರ ಹೋಗ್ತೀವಿ ನಾವು. ಹೆಂಗ್ರಿ ಮಾತಾಡೋದು? ರೂಲ್ಸ್ ರೂಲ್ಸ್ ಅನ್ರಿ.
ಕಮಿಟಿರಿ ಹೆಂಗ್ರಿ ಇದು?
ಹೆಂಗ್ ನಿಮ್ ಕಮಿಟಿ ನಿರ್ಣಯ ಇದೆ ಇದು? ನಿಮ್ ರೂಲ್ಸ್ ನೀವು ಫಾಲೋ ಮಾಡಿ. ಅವ್ರು ಹಾಕ್ಲಿ, ಉತ್ತರ ಹೇಳಿ, ತುಕ್ರ ಬೀಳಿ, ಸೆಕೆಂಡ್ ಇರ್ಲಿ. ನೀವು ಅವ್ರು ಹಂಗಂದಾರೆ, ನಾವ್ ಹಂಗಂದ, ನಮ್ದು ಕೇಳಕ್ ಹೋಗ್ಬೇಡ್ರಿ, ಅವ್ರು ಕೇಳಕ್ ಹೋಗ್ಬೇಡ್ರಿ.
ನೀವು ಎರಡು ಮೇಲೆ ಫೋನ್ ಹಚ್ಚಿ ಕೇಳ್ಯಾರ ಇಲ್ರಿ?
ನೀವು
ಬುಕ್ ತಗೊಂಬರ್ರಿ.
ನಿಮ್ದು ಏನು ಫಾಲೋ ಐತ್ಲ ಮೊದಲ ಕಮಿಟಿ ಏನ್ ಮಾತಾಡ್ರಿ ಮಾತು ಮಾತೇ ನಿಮ್ದು ಮೊದಲಿಂದ ಅದೇ ಇರ್ಬೇಕು. ನಾವರ ಉತ್ತರ ಹೇಳಿ, ಅವರ ಉತ್ತರ ಡಾಲ್ ಕೊಡು, ಸೆಕೆಂಡ್ ಹೊತ್ತಾಟ್ ಇರ್ಲಿ. ನೀವು ಮೊದಲು ಏನ್ ಮಾತಾಡ್ರಿ ಆ ಮಾತು ಹಿಡ್ಕೊಂಡು ನೀವು ಹೋರಿ.
ನೀವು ಡಾಲ್ ಕಮಿಟಿಗೆ ಇಟ್ಕೊರಿ, ರೂಲ್ಸ್ ಫಾಲೋ ಮಾಡ್ಬೇಕಲ್ರಿ.
ನಮಗ ಅದು ಬೇಡ. ನಿಮ್ದು ಏನೈತೆ ಅದನ್ನ ನೀವು ಮಾತಾಡ್ರಿ. ಈಗ ಬಂದ ಯಾರು ಹೇಳ್ತೀರಿ? ಮೊದಲ ಐದ್ ಹೇಳಿರಿ, ಮತ್ ನೀವೇ ಇಟ್ಟು ಮಾತಾಡ್ತೀರಿ, ಮತ್ತ ಅವ್ರೇ ಮಾತಾಡಬಾರ್ದ್ರಿ. ನಿಮ್ದು ಏನಂತ ನೀವು ಫಾಲೋ ಮಾಡ್ರಿ, ಅವ್ರದ್ದು ಕೇಳಕ್ ಹೋಗ್ಬೇಡ್ರಿ. ಮೊದಲು ಏನೋ ನೀವು ಮಾತು ಕೊಟ್ರಿ, ಫೋನ್ ಆಗಿ ಏನ್ ಹೇಳಿ ಅದನ್ನ ನೀವು ಮಾಡ್ಕೊಂಡವ್ರಿ.
ನೀವು ಅವ್ರದ್ದು ಕೇಳ್ಬೇಡ್ರಿ, ನಮ್ಮದು ಕೇಳ್ಬೇಡ್ರಿ. ನಿಮ್ದು ರೂಲ್ಸ್ ಏನೈತೆ ಅದನ್ನ ರೂಲ್ಸ್ ತೆಗೀರಿ.
ರೂಲ್ಸ್ ಯಾಕೆ ಚೇಂಜ್ ಮಾಡ್ತೀರಿ ನೀವು ರೀ?
ನನ್ನ ಕಡೆ ಏನಿಲ್ಲ, ಪ್ರಶ್ನೆ ಮಾಡಿದ್ರೆ
ಐದ್ ಹಾಕಿದ್ರೆ ಅರಿವತ್ತು ಹಾಕ್ತಾರೆ, ಅವ್ರ ಮಾತು ಕೇಳಿ ಮಾಡತ್ತೀರಿ ನಿದ್ರ. ಓ ಅಣ್ಣ, ಓ ಭಯ, ಐದ್ ಹಾಕಿದ್ರೆ ಹರಿಯಾತ ಹಾಕ್ತಾನಂತೀರಿ ಅಂತಂದ್ರೆ ಏನು ಇಲ್ಲಿ?
ಹಲೋ.
ಅಲ್ಲ, ಇದು ನಿರ್ಣಯ ನಿರ್ಣಯ ನಿಮ್ದ. ಓ ಅಣ್ಣ, ಇಲ್ಲಿ ಕೇಳಿ ಕಮಿಟಿ ಅಧ್ಯಕ್ಷರ,
ಸರ, ಎರಡಾದ್ರೂ ಪ್ರಶ್ನೆನ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳಿ. ಅವ್ರು ಏನಂತಾರ, ಎರಡ ಹಾಕಬೇಕಾಗಿದ್ರ ಅವ್ರು ಮುಂಜಾನೆ ಹಾಕ್ತಿದ್ರತ್ತ. ನೀವು ಅವ್ರಂತ ಕೇಳಕತ್ರ, ನಮ್ಮನ್ ಕೇಳಕತ್ತೀರಿ. ಹೆಂಗ ನೀವು ಕಮಿಟಿ ನಿರ್ಣಯಕರ ಹೆಂಗದ? ಅಲ್ಲ, ಅವ್ರು ಮುಂಜಾನೆ ಎರಡೇ ಹಾಕ್ಬೇಕಾದ್ರೆ ಮುಂಜಾನೆ ಹಾಕ್ತಾರ ಹೇಳ್ತೀರಿ ನೀವು.
ಸರ ಸರ ಸರ, ಒಂದು ವಿನಂತಿ ನಿಮ್ಮಲ್ಲಿ, ಏನು ಕೇಳ್ರಿಲ್ರಿ.
ನೀವು ಎರಡು ಒಂದೇ ತರ ಮಾತಾಡ್ರಿ.
ನಾ ಮಾತಾಡ್ತಕ ಒಂದ್ ಸೆಕೆಂಡ್ ತಡ್ಕೋರಿ ಸರ.
ನೀವು ನಿಮ್ಮ ಮಾತು
ಸರ, ಒಂದ್ ನಾ ಮಾತಾಡ್ತಕ ತಡ್ಕೋರಿ. ನೀವ ಕರೆಕ್ಟ್ ರೆಡಿ ಆಗಿದ್ದೀರಿ, ನಿಮ್ಗೆ ಕರೆಕ್ಟ್ ಐತಿ ಅಂತ ಹೇಳಿ ಒಂದ್ ಫುಡ್ ಹಾಲು ಕೊಡಾಕ್ ರೆಡಿ ಇದೀವ್ರಿ. ಅವ್ರು ಇಲ್ಲ ಇಲ್ಲ ಬ್ಯಾಡ ಅಂತ ಹೇಳಿದೇವ್ರಿ ಸರ.
ನೀವು ಡಾಲಿ ಹೇಳಕ್ ಹೋಗ್ಬೇಡ್ರಿ, ಡಾಲಿ ಹೇಳ್ಬೇಕು. ನೀವ್ ಹೆಂಗಂದ್ರಿ?
ಹಾ, ಏನ್ ಹೇಳ್ರಲ್ಲ, ಹೇಳ್ರಲ್ಲ ಸರ್.
ಏನ್ ಹೇಳಿದ್ರಿ ನೀವು? ಎರಡ ಹಾಕಬೇಕಾದ್ರೆ ಅವ್ರು ಮುಂಜಾನೆ ಹಾಕ್ತಾರತ್ತೇಳಿ.
ಸರ, ಯಾರಲ್ರಿ ಗುರುಗಳು, ಐದು ನೀವು ಐತಿದ್ರಿ, ಅವ್ರು ಬರ್ತಾರೆ.
ಅಲ್ರಿ, ಈಗ ಹೇಳಿದ್ರಿ, ಈಗ ಅಲ್ಲ, ಹೆಂಗ್ ಹೇಳ್ತೀರಿ?
ನಿಮಗೂ ಕೇಳಂಗಿಲ್ಲ, ನಿಮಗೂ ಕೇಳಂಗಿಲ್ಲ. ಎರಡೆರಡು ಹಾಕಂದ್ರ ನೀವು ಒಪ್ಪಾಗ್ತಾ ಇಲ್ಲ, ಅವ್ರು ಒಪ್ಪಾಗ್ತಾ ಇಲ್ಲ.
ಎರಡ ಹಾಕಿದ್ರ ಮುಂಜಾನೆ ಹಾಕ್ತಿದ್ರತ್ತ.
ನಾವ್ ಏನ್ ಮಾಡಕ್ ಅವಕಾಶ ಐತಿ ಹೇಳ್ರಿ ಸರ್. ಈಗ ನೀವು ಒಪ್ಪಾಗಿಲ್ಲ, ಅವ್ರು ಒಪ್ಪಾಗಿಲ್ಲ, ಏನ್ ಮಾಡಕ್ ನಾವೇನ್ ಸಾಧ್ಯ ಐತ್ರಿ ಸರ್?
ಅಲ್ಲ ಅಲ್ರಿ, ಒಪ್ತಾರ. ನೀವು ಅವ್ರು ಹೇಳ ನೀವು ಕೇಳಕತ್ರಿ. ಎರಡ ಹಾಕ್ಬೇಕಾದ್ರೆ ಮುಂಜಾನೆ ಹೆಂಗ್ ಹೇಳ್ತೀರಿ?
ಯಾರು ಹೇಳ ಕೇಳಕ್ ಸಾಧ್ಯ ಇಲ್ರಿ ಸರ.
ನಾ ಮಾತು ಮುಂಜಾನೆ ಹೇಳ್ಬೇಕಾಗಿತ್ತಲ್ರಿ. ಯಾರ ಒಂದ ಹಾಕ್ಲಾರ ನಡೀತಿತ್ತಲ್ರಿ. ನೀವ್ಯಾಕೆ ರೂಲ್ಸ್ ಚೇಂಜ್ ಮಾಡತ್ತೀರಿ?
ಸರ್ ಸರ್ sir Sir, ಅದ ಗುರುಗಳ ಗುರುಗಳ ಒಂದು ವಿನಂತಿ ಹೇಳ್ತೇನ್ರಿ.
ಓ ಸರ, ನೀವ್ ಹೆಂಗ್ರಿ ನ್ಯಾಯ ಹೆಂಗ್ ಮಾಡಕತ್ತೀರಿ?
ಅದಕ್ಕೆ ನಿಮಗೆ ಒಂದು ಡಾಲ್ ಕೊಡ್ತೇವ್ ನಾವು, ಒಂದು ಡಾಲ್ ಕೊಡಕ್ ರೆಡಿ ಇದೇವ್ರಿ ನಾವು.
ಅಲ್ಲ, ಎರಡಾದ್ರ ಮುಂಜಾನೆ ಹಾಕ್ತಾರ ಅಂತ ಹೇಳ್ತೀವಿ ನೀವು.
ತಪ್ಪ ಆದ ಡಾಲ್ ಕೊಡಕ್
ಅಲ್ರಿ, ಎರಡು ಹಾಕೋದಾದ್ರ ಮುಂಜಾನೆ ಹಾಕ್ತಾರ ಅಂತ ಹೇಳ್ತೀವಿ ನೀವು. ಅವ್ರಂತ ಯಾಕೆ ಮಾತಾಡಕತ್ತೀರಿ ನೀವು? ಯಾರು ಹಾಕ್ಬೇಕಾದ್ರೆ ಮುಂಜಾನೆ ಹಾಕ್ತಾರ.
ಯಾರಂತೂ ಏನು ಇಲ್ರಿ. ಅವ್ರ ಏನ್
ನೀವೇ ಮಾತಾಡ್ರಿ. ನೀವು ಹಿಂಗ ಮಾತಾಡಕತ್ತೀರಿ? ನಿಮ್ಮ ರೂಲ್ಸ್ ಏನಂತ ನೀವು ಮಾತಾಡ್ರಿ.
ಒಂದಿಟ ಶಾಂತ ಸರ್, ಒಂದ್ ಸೆಕೆಂಡ್ ಗಪ್ರಿ, ಒಂದ್ ಸೆಕೆಂಡ್ ಗಪ್ರಿ ಸರ್.
ಏ, ಎಲ್ಲಾರು ಒಂದ್ ಸ್ವಲ್ಪ ಶಾಂತ ಆಗ್ರಿ ಸರ್. ಸರ್, ಒಂದ್ ಸೆಕೆಂಡ್ ಹೇಳ್ತಾರೆ ಕೇಳ್ರಿ.
ನೀವು ಕಮಿಟಿಯಲ್ಲಿ ಅವ್ರಿಗೆ ಕೇಳಿ ಮಾಡತ್ತಾರ, ನಿಮ್ ಸ್ವಂತ ಬುದ್ಧಿ ಮಾಡತ್ತಾರ ಅವ್ರು.
ನಾ ಮಾತಾಡ್ತಕ್ಕ ಒಂದ್ ಸೆಕೆಂಡ್ ಸರ್.
ಅಲ್ಲಿ ಮುಂಜಾನೆ 2% ಯಾವಾಗ ಹಾಕ್ತಾರಂದ್ರು?
ಸರ್
ಮುಂಜಾನೆ ಅವ್ರು ಸರ್ ಇಲ್ಲಿ ಕೇಳ್ರಿ, ನಾ ನಿಮ್ಗೆ ಕೇಳವಲ್ಲ ಸರ್.
ಸರ್, ಇಲ್ಲ, ನಾ ಹೇಳ್ತಕ್ಕ ಕೇಳ್ರಿ. ನಾ ಮೊಟ್ಟ ಮೊದಲಿಗೆ ಏನ್ ಹೇಳಿದ್ರಿ ನಿಮಗ?
2% ಯಾವಾಗ ಹಾಕ್ತೀವಂದ್ರ ಅವ್ರು ಮುಂಜಾನೆ.
ಅಂತಿಮ ನಿರ್ಣಯ ಕಮಿಟಿ ನಿರ್ಣಯ ನಮ್ಮ ಕಡೆ ಏನಿಲ್ಲ. ಕಮಿಟಿ ಅವ್ರು ಏನ್ ಜವಾಬ್ದಾರಿ, ನಾವ್ ಒಬ್ಬ ಜವಾಬ್ದಾರಿ ಹೊರಂಗಿಲ್ಲ.
ನೀವು ಕೊನೆಗೆ ಏನೇ ಬರ್ರಿ ಕರೆ ನೀವು.
ಅವ್ರು ಕೊಟ್ಟಂದ್ರೆ ಒಯ್ರಿ, ನಂದೇನು ಅಭ್ಯಂತರ ಇಲ್ಲ.
ಸರ ಒಂದ್ ಮಾತ್ ಕೇಳ್ರಿ ಸರ, ಒಟ್ಟ ಒಂದ್ ಮಾತ್ ಕೇಳ್ರಿ ಸರ, ನಾ ಬಾಳ
ನಾ ಫಸ್ಟ್ ಏನ್ ಹೇಳಿದೇನ್ರಿ? ಇಲ್ರಿ, ಒಮ್ಮೆ ಏನ್ ಹೇಳಿದ್ರ, ಅಂತಿಮ ನಿರ್ಣಯ ಕಮಿಟಿ ಅವ್ರು ತಗೋತಾರ ಅಂತ ಹೇಳಿದ್ರಿ. ನಾ ಫಸ್ಟ್ ಹೇಳ್ಬಿಡ್ತೇನ್ರಿ. ನಾ ಅವ್ರು ಏನ್ ನಿರ್ಣಯ ತಗೋತಾರ ಅದಕ್ಕೆ ಬದ್ರಿ.
ಸರ ಆಯ್ತ್ರ ಕಮಿಟಿ ಅವ್ರದ್ರೆ ಸರ ಒಂದ ಮಾತ್ ಕೇಳ್ರಿ.
ಗಪ್ರಿ ಕಮಿಟಿ ಅವರು, ಗಪ್ರಿ. ನೀವು ಹರೆವತ್ತು ಮುಂಜಾನೆ ಎದ್ದ ಕಮಿಟಿ ಅವ್ರ ಮ್ಯಾಗ ಹೋಗ್ಬೇಕಂತ ನೀವ್ ಹೆಂಗ್ ಹೇಳ್ರಿ?
ಅಲ್ರಿ, ನೀವ್ ಕೇಳೋರಿ, ನೀವು ಅವ್ರದ್ದು ಕೇಳತ್ತೀರಿ, ನಮ್ಮದಲ್ಲ.
ನೀವು 5 ಪ್ರಶ್ನೆ ಹಾಕ್ರಿ, ನೀವು 5 ಪ್ರಶ್ನೆ ಹಾಕ್ರಿ, ನೀವ್ ಹೆಂಗ್ ಹೇಳ್ರಿ?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ. ನೀವ್ ಏನತ್ತೀರಿ? 2 ಪ್ರಶ್ನೆ ಹಾಕ್ಬೇಕಾದ್ರೆ ಮುಂಜಾನೆ ಹಾಕ್ತಿದ್ರತ್ತ. ಮುಂಜಾನೆ ಹಾಕಿದ್ರೆ ಎಷ್ಟ್ ಚಂದ ಕಾರ್ಯಕ್ರಮ ಆಗಿ ಹೋಗ್ತಿತ್ರಿ ಅದ.
ಮತ್ತೆ ಇನ್ಕತಕ ಏನ್ ಮಾಡ್ರಿ ನೀವು?
ಎಂತ ಚಂದ ಇದ್ದ ಮಂದಿನೆಲ್ಲ ಸತ್ಯನಾಶ ಎಲ್ಲ ಎದ್ದು ಹೋತ್ ಮಂದಿ. 2 ಪ್ರಶ್ನೆ ಮುಂಜಾನೆ ಹಾಕ್ತಿದ್ರತ್ತ, ಈಗ ಹಾಕ್ತಿದ್ರಂದ್ರ ನೀವು ಅವ್ರ ಕೇಳಿ ಹಾಕಿದ್ ಮಾಡ್ಲಾಕತ್ತೀರಿ ಅಂದ್ರೆ ನೀವು ಅವ್ರ ಮೇಲೆ ಸಪೋರ್ಟ್ ಆಗಿ ಮಾತಾಡಿದ್ರೆ ಹೆಂಗ್ರಿ ಇದ? ನಿಮ್ ನಿರ್ಣಯ ಕೇಳಿ, ನಿಮ್ ರೂಲ್ಸ್ ಏನೈತಿ? ಅವರೇ ಹೊಡಿಲಿ ಇವರೇ ಹೊಡಿಲಿ, ನಿಮ್ದು ಏನಂತ ಅದ್ರ ಪದ್ಧತಿ ಪ್ರಕಾರ ಮಾತಾಡ್ರಿ ನೀವು.
ನೀವು ಇದ ಮಾತ ಮುಂಜಾನೆ ಹೇಳಿದ್ರೆ ಇನ್ನ ಕಾರ್ಯಕ್ರಮ ಚಂದ ಆಕ್ಕಿದ್ರಲ್ರಿ ಸರ್.
ನೀವು ಇನ್ನಟ ಅವ್ರು ಒಂದ ಹಾಕಿದ್ರು ನಾವು ಸಂತೋಷ ಇದ್ದೀವಲ್ರಿ. ಮುಂಜಾನೆ ಇನ್ನಟ್ ಚಂದಾಗಿ ಬಂದ್ ಕಮಿಟಿ ಮುಂದೆ ಹೇಳ್ಬೇಕಲ್ಲ ಅದನ್ನ. ಈಗ ಬಂದ್ ಲಾಸ್ಟಕ್ ಬಂದ್ ಅವ್ರದ್ದು ಏನೋ ಒತ್ ಮನಿಗ್ ಬಂದು ನೀವು ಅವ್ರದ್ದು ಬಂದು ಇಲ್ಲಿ ನಮಗ್ ಮಾತು ಹೇಳಿದ್ರೆ ಹೆಂಗ್ ಆಕತ್ರಿ ಇದ? ನಾವ್ 5 ಹಾಕತ್ ಮುಂಜಾನೆ ಹಿಡಿದು ಬಡ್ಕೊಲಕತ್ತೀವಿ, ಅವ್ರು ಯಾರು ಹಾಕೋದು ನೀವ್ ಹೇಳಕತ್ತೀರಿ. ಒಂದ್ ಹಾಕಿದ್ರು ನಮ್ಗೆ ಸಂತೋಷ ಇತ್ತಲ್ರಿ.
ಒಮ್ಮೆ ಕಮಿಟಿ ಹಿಡಿತಂದ್ರ ಕಮಿಟಿ ಪಚ್ಚಿರ್ಬೇಕ್ರಿ. ನೀವು 5 ನಿಮಿಷ ಬಂದು ಬ್ಯಾರೆ ಮಾಡ್ಲಕತ್ರ ಏನ್ ಮಾಡ್ಬೇಕು ಕಲಾವಿದ್ರಿ? ಮತ್ ನೀವು ಫೋನ್ಯಾಗ ಅದು ಮ್ಯಾಗ ನೀವು ಹೇಳಿರಿ, ಇದು ಮ್ಯಾಗ ನೀವೇ ಹೇಳಿರಿ, ಎಲ್ಲ ಲೈನ್ ಟಚ್ ಕೊಟ್ಟು ಮಾತಾಡೇರಿ. ಪ್ರತಿ ಒಂದ್ ಸಂದಿನ ಒಂದ್ ಮೇಲಿನವರು ಐದೈದು ಪ್ರಶ್ನೆ ಹಾಕ್ಬೇಕಂತ ಹೇಳಿರಿ. ಮತ್ ಈಗ ಹೆಂಗ ಎರಡು ಪ್ರಶ್ನೆ ಹಾಕ್ತೀರಿ ನೀವು? ಎಷ್ಟ್? ಏನ್ ನನಗೊಂದ
ನೋಡ್ರಿ, ಏ ತಮ್ಮ ಗಪ್ಪ, ನಾವು 5 ಹಾಕಂದ್ರ ಹಾಕ್ತಿವ್ ಸರ್. ಅವ್ರು ಮುಂಜಾನೆ ಹಾಕ್ತಿದ್ರಂತ ನೀವೇನ್ ಸಂತೋಷ ಹೇಳಿಲ್ಲ.
ನೀವು ಐದು ಅನ್ಬೇಡ್ರಿ, ರೂಲ್ಸ್ ಪ್ರಕಾರ ಮಾಡ್ರಲ್ಲ.
ಏ ಸುಮ್ಮನೆ, ಅವ್ರು ರೂಲ್ಸ್ ಪ್ರಕಾರ ಮಾಡೋರಿದ್ರೆ 5% ಹಾಕ್ಲಿ. ಅವ್ರು ಕೇಳಿ ಮುಂಜಾನೆ ಯಾಗ ಹಾಕ್ತಂದಾರ ಅವ್ರು. ಅವ್ರು ಕೇಳಿ ಇವ್ರು ಕಮಿಟಿ ಮಾಡ್ಲಕತ್ತಾರ. ನಿಜವಾಗ್ಲೂ ನಮ್ಗೆ ಸಂತೋಷ ಅದ. ನಾವಂತ್ರ ಇನ್ನೇನ್ ನಾವು ಕಾರ್ಯಕ್ರಮ ನೀವು ಮಾಡಿಸಿದ್ರಟ ಮಾಡ್ಲಿಕ್ಕೆ ಕೊಟ್ಟ ನೀವು ಮಂಗಳಾರತಿ ಮಾಡ ಮಂಗಳಾರತಿ
ಎಲ್ಲಾರು ಬದಲಾದ್ರ ಕಮಿಟಿ ಬದಲಾಗಬಾರ್ದ್ರಿ. ಕಮಿಟಿ ಮೊದಲು ಇದನ್ನ ಡಾಲ್ ಮೊದ್ಲೇ ಮಾತು ಇಡಬಾರ್ದು. ಇಟ್ರ ಕಮಿಟಿ ಪಚ್ಚಿರ್ಬೇಕ್ರಿ. ನೀವು ಅವ್ರನ್ನ ಕೇಳಿ ಮಾಡ್ತೀನಿ, ಇವ್ರ ಕೇಳಿ ಮಾಡ್ತೀನಿ ಅಂದ್ರೆ ಕಮಿಟಿ ಮಾಡ್ದಂಗ ಆಗ್ತದನ್ರಿ?
ನಾವು ಒಂದಿಟ್ಟು ಕರ್ಕೊಂಡು ಹೋಗಿ ಹೇಳಿದ್ರೆ ಬರ್ತಿತ್ತಲ್ಲ.
ಇಲ್ಲೆಲ್ಲರೂ ಬನ್ನಿ ಪಲ್ವ. ಮಾಲ್ಸರ ನಿಮಗೆ ಕಟ್ರೆ ಹೋಗ್ರಿ, ಅಡ್ಡ ಹೋಗಿ.